ಏನವ ಅಪ್ಪ ನೀನುವೇ ಆಸ್ತಿ ಪಾಸ್ತಿ ಅಂತ ಮಾತಾಡ್ತಿದ್ರಿ, ಏನವ ಏನು ಸಮಾಚಾರ?
ಏ ಅದೇ ಕಣ್ ರವಿ, ಅದೇ ಹೊಲ ಹೆಸರು ಮಾಡಿಸ್ಕೊಳ್ಳೋದ ಅಂತಿದ್ವಲ್ಲ.
ಓ ಮೊದಲು ಆ ಕೆಲಸ ಮಾಡಿ ನೀವು ಇನ್ನುವೇ ಮಾಡಿಸ್ಕೊಳ್ದಾನೆ ಕೂತೀರಿ ನೀವು. ಸುಮಾರು ದಿವಸದಿಂದ ಹೇಳಿ ನೀವು ಮೊದಲು ನಮ್ಮ ಹೆಸರು ಮಾಡಿಸ್ಕೊಳ್ಳಿ, ಆಮೇಲೆ ಮಿಕ್ಕಿದ್ದು ಅಂತ ಕೇಳಲ್ಲ. ಆ ಕೆಲಸವೇ ಈ ಕೆಲಸವೇ ಅಂದ್ಬಿಟ್ಟು ಒಂದಿನ ಎರಡು ದಿನ ಕೆಲಸಕ್ಕೆ ಇಂಥ ಕೆಲಸ ಮಾಡಿರ ಹೋಗ ಕೆಲಸ ಮಾಡು ಮೊದಲು. ಎಷ್ಟು ದಿನ ಇಂದ ಬಡ್ಕೊಂಡ್ರು ಆಯ್ಕಿಲ್ಲ, ಒಂದ್ಸಲ ಎಲ್ಲ ರೆಡಿಯಾಗಿತ್ತು. ಏನೋ ಕಿವುಡ ಮುಂದೆ ಹುಷಾರಿಲ್ಲ ಅಂದ್ಬಿಟ್ಟು ಅಪ್ಪನೂ ಕರ್ಕೊಂಡ್ಬಿಟ್ಟೋದೆ. ರಿಜಿಸ್ಟರ್ ಆಗೋ ಗೊತ್ತಾಗಿತ್ತು. ಏನಾಗಿತ್ತು, ರಿಜಿಸ್ಟರ್ ಮಾಡಿಸ್ಬಿಟ್ಟು ನಮ್ಮ ಹೆಸ್ರಿಗೆ ನಮ್ಮ ಹೆಸ್ರು ಖಾತೆ ಪಾತೆ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಹೋಗಿ ಕಿವುಡಮ್ಮ ನೋಡಿದ್ರೆ ಆಯ್ತು ತಾನೆ. ನೀನು ಓಡೋದೆ ಕಿವುಡಮ್ಮನೂ ಚೆನ್ನಾಗಿದೆ ಗಟ್ಟಿಮುಟ್ಟಾಗಿ, ನೀನು ಮಾತ್ರ ಮಾಡಿದ ಕೆಲಸ ಏನೂ ಆಗಲಿಲ್ಲ. ಈಗ್ಲಾರು ಹೋಗಿ ನಮ್ಮ ಹೆಸ್ರು ಮಾಡಿಸ್ಕೊಳತ್ತಲಿ, ಇಲ್ಲಾಂದ್ರೆ ಒಂದು ಐಡಿಯಾ ಮಾಡ್ಬಿಡವ ನೀನು, ಒಮ್ಮೆಗೆ ನನ್ನ ಹೆಸ್ರಿಗೆ ಮಾಡಿಸ್ಬಿಡು, ನಾನು ಏನಾರು ಏನಾರು ಮಾಡಕ್ಕೆ ಸರಿ ಆಯ್ತದೆ. ಲೋನ್ ಗೀನ್ ತಗೊಂಡು ಏನಾರು ಬೇಕಾದ್ರೆ ಮಾಡ್ತೀವಲ್ಲ, ಏನಾರು ವ್ಯವಸ್ಥೆ ವ್ಯವಸಾಯ ಸಗಿಸ ತಗೊಳ್ಳೋದು, ಇಲ್ಲ ಅಂಗಡಿ ಚಿಲ್ಲರೆ ಅಂಗಡಿ ಏನಾರು ಹಾಕಬೋದು.
ಲ ರವಿ, ಊರಲ್ಲಿ ಬೇಕಾದಷ್ಟು ಚಿಲ್ಲರೆ ಅಂಗಡಿ ಅದೇ, ಅಲ್ಲೇ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ. ನೀನ್ ಯಾಕೆ ಅಲ್ಲಿ ಬೇರೆ ಸಾಲ ಹೊತ್ಕೊಂಡು ಹೊಲ್ದ ಹೆಸ್ರಲ್ಲಿ ಬೇರೆ ಅದು ಬೇರೆ ಕಳ್ಕೊಳಕ?
ಅಲ್ಲ ಕಣವ, ನನ್ಗೆ ಏನಾರು ಮಾಡ್ತೀನಿ ಅಂದ್ರೆ ಬರೀ ಅಡ್ಬೈನಿ ಹಾಕ್ತೀನಿ ಕಣವ ನೀನಂತುವೆ. ಯಾವತ್ತಾರು ಅಷ್ಟೇಯ ಒಂದು ಒಳ್ಳೆ ಮಾತು ಹೇಳದ ಒಂದು ಕತೆ ಹೇಳದ ಅನ್ನೋದಿತ್ತದ ಇಲ್ವೇ ಇಲ್ಲ. ಬರೀ ಯಾವಾಗ ನೋಡಿದ್ರು ಬರೀ ಅದು ಇದು ಅದು ಇದು ಅಂತಾನೆ ಇರು ನೀನು. ಅಲ್ಲ ಕಣವ, ಯಾವತ್ತಾರು ಸಪೋರ್ಟ್ ಮಾಡಿದ್ಯವ ನೀನು? ಹಂಗಾಗೋದ್ರೆ ಹಿಂಗಾಗೋದ್ರೆ ಅಂತ ಬರೀ ಕೆಟ್ಟಾಗೆ ಯೋಚನೆ ಮಾಡ್ತಾ ಕೂತಿರ್ತಿದಿ. ಹೊಸ ತಗೋತೀನಿ ಅಂದ್ರೆ ಅಷ್ಟೇನು ಮಾಡಕ್ಕೆ ಇರವೇ ಸಾಕು ಅಂತಿದಿ, ಅಂಗಡಿ ಹಾಕ್ತೀನಿ ಅಂದ್ರೆ ಬೇಡ ಅಂತಿದಿ, ಟ್ಯಾಕ್ಟರ್ ಪಾಕ್ಟರ್ ತಗೋತೀನಿ ಇಲ್ಲ ಜೆ ಸಿ ಬಿ ತಗೋತೀನಿ ಕಣವ.
ಲೇ ಸುಮ್ಮನೆ ಯಾವಕ್ಕೆಲ್ಲ ಬಂಡವಾಳ ಗಿಂಡವಾಳ ಹಾಕೊಂಡು ನೀನು ದುಡ್ಡು ಕಾಸು ಅನ್ಯಾಯ ಮಾಡಕ್ ಹೋಗ್ಬೇಡ ನೀನು. ಆ ಹೆಸ್ರಿಗೆ ಆಗ್ಲೇ ಮೇಲೆ ಬೇಕಾದ್ರೆ ನೋಡಕ್ಕಾಯ್ತದೆ, ಸುಮ್ನಿರು. ಅದಕ್ಕೆಲ್ಲ ಸಾಲ ಸೋಲ ಮಾಡ್ಕೊಂಡು ಕುತ್ಕೊಳ್ಳೋಣಂತೆ ಒಂದ್ ದಿವಸ ಎರಡು ದಿವಸ ಸಿಗ ಕೆಲ್ಸಕ್ಕೆ. ಈ ಯಾಕೆ ಈಗಲೇ ಜೀವನ ಹಚ್ಕಡಂಗ್ ನಡ್ಕೊ ಹೋಯ್ತಾ ಅದೇ ತಾನೇ, ಉಣ್ಣಕ್ ತಿನ್ನಕ್ಕೆಲ್ಲವ.
ನೀವು ಬರೀ ಆಗ್ಲು ಕಾಲ್ದವ್ರಂಗೆ ಬದುಕಿ ನೀವು, ಆಗ್ಲು ಕಾಲ್ದವ್ರಂಗೆಯ ಉಣ್ಣಕ್ ತಿನ್ನಕ್ ಯಾರಾಗ್ಬಿಟ್ರೆ ಸಾಕು, ದುಡ್ಡು ಕಾಸು ಮಡ್ಗದ್ ಬೇಡ ಮುಟ್ಟದ್ ಬೇಡ. ಏನು ವ್ಯವಸಾಯ ಮಾಡ್ರು ಏನ್ ಸಿಕ್ಕದು? ಒಂದೊಂದ್ ದಿವಸ ಲಾಭ ಆಯ್ತದೆ, ಒಂದೊಂದ್ಸಲ ನಷ್ಟ ಆಯ್ತದೆ. ಉಣ್ಣಕ್ ತಿನ್ನಕ್ ಕೊಟ್ಕೊಂಡು ಯಾರಾಯ್ತದೆ? ಅಷ್ಟಿದ್ರೆ ಸಾಕ, ಮುಂದಕ್ಕೆ ಕಾಸು ಗೀಸು ಮಡಗ್ಬೇಕು ಮುಟ್ಬೇಕು ಅನ್ನೋದಿಲ್ಲ.
ಲೇ ಹಂಗ ಅನ್ಬಿಟ್ಟು ಬಂಡವಾಳ ಹಾಕಿ ನಷ್ಟ ಮಾಡ್ಕೊಳಕ್ಕಾಗದ? ಅದ್ರಲ್ಲಿ ಬಂದ್ರೆ ಏನೋ ಸರಿ, ಲಾಭ ಗೀಭ ಬಂದ್ರೆ ಸರಿ ಆಯ್ತದೆ. ನಷ್ಟ ಗಿಷ್ಟ ಆದ್ರೆ ಏನ್ಲ ಮಾಡೋದು, ಅದು ಬೇರೆ ತಲೆ ಮೇಲೆ ಹೊತ್ಕೊಂಡು ಅದ್ರ ಬದಲು ಹೆಂಗೋ ಆರಾಮಾಗಿ ಜೀವನ ನಡ್ಕೊ ಹೋಯ್ತದೆ. ಸಾಲ ಪಾಲ ಮಾಡ್ಬಿಟ್ಟು ನೆಮ್ಮದಿ ಇರಕ್ಕಿಲ್ಲ ಜೀವನಕ್ಕೆ, ಜೀವಕ್ಕೆ ನೆಮ್ಮದಿ ಸಿಕ್ಕದ ಜನ ಸಾಲ ಮಾಡ್ಕೊಂಡ್ರೆ. ಹೇಗೋ ಸಣ್ಣ ಪುಟ್ಟ ಸಾಲ ತೀರ್ಸ್ಬಿಟ್ಟು ನೆಮ್ಮದಿ ಆಗದ ಅಂತಂದ್ರೆ ಏನೋ ಹೊಲ ಹೆಸರು ಮಾಡ್ಕೊಟ್ಬಿಟ್ಟು ಹಿಂಗ್ ಮಾಡೋಣಂತೆ. ಹಿಂಗಾಡಿದ್ರೆ ನಾವು ನಿನ್ನ ಹೆಸ್ರಿಗೆ ಹೊಲನೇ ಮಾಡಕ್ಕಿಲ್ಲ ಕಂತಾಕೋ, ನಿಮ್ಮ ಅಪ್ಪನ ಹೆಸ್ರಿಗೆ ಮಾಡ್ಕೊತೀವಿ, ನಮ್ಮ ಮಾಲ ಹೆಸ್ರಿಗೆ ಮಾಡ್ಕೊಡ್ತೀವಿ.
ಏನವ ಏನ್ ಮಾತಾಡ್ತಿದ್ದಿ ನೀನು? ಅಪ್ಪನ ಹೆಸ್ರು ಸರಿ, ಮಾರನ ಹೆಸ್ರಿಗೆ ಏನ್ ಮಾಡಕ್ಕೆ?
ವಾ, ಇದೇನ್ ರವಿ ಹಿಂಗ್ ಮಾತಾಡ್ತಾ ಕೂತಿದೀಯಲ್ಲ? ಹಾ, ನಿನ್ ಪಾಲ ಅಪ್ಪನ ಹೆಸ್ರಿಗೆ ಮಾಡ್ಕೊಡ್ತೀನಿ, ಮಾಲನ್ ಪಾಲ ಮಾಲನ್ ಹೆಸ್ರಿಗೆ ಮಾಡ್ಕೊಡ್ತೀನಿ.
ಅವ ತಲೆಗೆಲ್ಲ ನೆಟ್ಕಿದ್ದದ, ಅವಳಿಗೇನ್ ಮಾಡಕ್ ಪಾಲ್ ಕೊಟ್ಟಿ ನೀನು? ಏನ್ ಬುದ್ಧಿ ಇಲ್ವಾ ನಿನ್ಗೆ? ಗಂಡ್ ಮಗ ಆಗಿರೋ ನೋಡ್ರೆ ನಾನು, ನಿನ್ ಕಷ್ಟ ಸುಖ ನೋಡೋರು ನೋಡ್ರೆ ನಾನು ಇರೋದು ನೋಡ್ರೆ ನಮ್ಮ ಮನೇಲಿ, ಅವಳಿಗೇನ್ ಮಾಡಕ್ ಪಾಲು? ಈಗಲೇ ಬೇಕಾದಷ್ಟೆಲ್ಲ ಖರ್ಚು ಮಾಡಿ ಓಸಲ್ವೇ ಜಮೀನ್ದಾರು ಮಗನು ಮಾಡ್ತೀನಿ ಅಂದ್ಬಿಟ್ಟು ಸಾಲ ಸೂಲ ಎಲ್ಲ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಬೇಡ ಅಂದ ಆಗೊಂದಷ್ಟು ದುಡ್ಡು ಕಳ್ದು, ಇನ್ನು ಕುಳ್ಳನ್ ಮದುವೆ ಮಾಡಕ್ ಅಷ್ಟೊಂದ್ರೆ ದುಡ್ಡು ಕಳ್ದು, ಒಡವೆ ವಸ್ತು ಅದು ಇದು ಖರ್ಚು ಪರ್ಚು ಅಂತ ಅಲ್ಲೆಲ್ಲ ಅವ್ಳ ಪಾಲು ಅಲ್ಲೇ ಮುಗ್ದೋಗದೆ. ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ ನಾವೇ ಸಾಲ ಓದ್ಕೊಂಡಿವಿ, ಅವಳ ಪಾಲು ಅಲ್ದನೆ ಅಂತಿದ್ರಲ್ಲಿ ಇನ್ನೂ ಕೊಡ್ಬೇಕು ಅಂತಿದ್ಯಲ್ಲವ ನೀನು? ಇದು ಯಾವ ಲೆಕ್ಕ? ಚೆನ್ನಾಗದೆ ತಕೋ, ಯಾವಾಗ ನೋಡ್ರು ಮಾಲ ಮಾಲ ಅನ್ಕೊಂಡು ನೀನು.
ನಿನಗೆ ಯಾವತ್ತೂ ನನ್ನ ಮೇಲೆ ಜ್ಞಾನ ಬರಕಿಲ್ಲ, ನನ್ನ ಮೇಲೆ ಕರುಣೆ ಇರಕ್ಕಿಲ್ಲ. ಬರೀ ಆ ಸಂಜೆ ಗಂಟ ಮಾಲ ಅಂತ್ಯಾರು ನೀನು. ಅದಕ್ಕೆ ಕುಳ್ಳಗಿಲ್ಲ ಏನಾರುವೆ, ನಿನ್ನ ತಲೆಯಾಗಿಲ್ಲ ಏನಾರುವೆ, ಏನಾರು ಪಿಟ್ಕಿಟಿಂಗ್ ಇಟ್ನಾ ಹೆಂಗೆ?
ಯಾಕ್ಲ ಹಿಂಗ್ ಮಾತಾಡ್ತಿದ್ದಿ ನೀನು? ಹ? ಏನ್ ಈ ತರ ಮಾತಾಡ್ತಿದ್ಯಲ್ಲ ನೀನು? ಬತ್ತ ಬತ್ತವ ಯಾಕೋ ನಿನ್ನ ಹಾಗೆ ಉದ್ದ ಆಯ್ತಾದಕ್ಕಲ್ಲ, ಬಾರಿ ಉದ್ದ ತೋರಿಸ್ತಾ ಇದ್ದಿ ನೀನು. ಏನಾಗಿದೆ ನಿನಗೆ? ಮೊಲಗರ ರೋಗ ಬಂದಿದ್ದದ? ಓದ್ಕೊಂಡು ಹೋಗೋ ರೋಗ? ಇದೊಳ ಚೆನ್ನಾಗದೆ ಚಂದಾಗಿ. ಮಾಲನ್ ಬೇಡ ಅಂತದ್ದಿ, ಅದೆಲ್ಲ ಗೊತ್ತಿಲ್ಲ ಕತೆ. ನಿಮ್ಮಪ್ಪ ನನ್ವೇ ನಿರ್ಧಾರ ಮಾಡಾಯ್ತು. ನಿನ್ಗೊಂದ್ ಪಾಲು, ಮಾಲನ್ಗೊಂದ್ ಪಾಲು ಬರ್ಕೊಡ್ತೀವಿ. ನಿನ್ ಪಾಡು ನೀನಿರು, ಅವಳ ಪಾಡ್ಗಳು ಇರ್ಲಿ. ಅವಳು ಅಪ್ಪನ ಮನೆಗೆ ಇಪ್ಪನ ಮನೆ ಅಂತ ಬರೋದು ಬೇಡ, ನೀನುವೇ ಕೇಳೋದು ಬೇಡ. ಸುಮ್ಮನೆ ಅವಳಿಗೆ ಏನು ಬರಬೇಕು ಕೊಟ್ಬಿಟ್ಟು ನೆಮ್ಮದಿಯಾಗಿರೋದು ಕಲ್ತು ಬಿಡೋದು. ಸುಮ್ಮನೆ ಯಾಕೆ ಬೇಕು ಮನೆಗೆ ಬಂದ್ಬಿಟ್ಟು ಈ ತಗಿ ಅಪ್ಪನ ಮನೆಗೂ ಬರೋಕ್ಕಾಗಿಲ್ಲ, ಇಲ್ಲ ತಗಿ ಆಸ್ತಿನೂ ಇಲ್ಲ ಅಂದ್ರೆ ಅವಳು ಹೆಂಗ್ ಜೀವನ ಮಾಡೋಳು? ಮಾವನ ಮನೇಲಿ ಎಷ್ಟು ಆಸ್ತಿ ಇದೆ ಅಂತ ಗೊತ್ತು ತಾನೆ ನಿನಗುವೇ. ಮಕ್ಳು ಮರಿ ಆದ್ರೆ ಏನ್ ಕತೆ? ಇರ್ಲಿ ಬಿಡು, ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ. ಏನ್ ಕಂಡವಳ ತಂಗಿ ತಾನೆ, ಅಚ್ಚುಕಟ್ಟಾಗಿರ್ತಾಳೆ ತಕೋ. ಅದೇ ಕಲ್ತಿದ್ದೀನಿ ನೀನು ಮದ್ವೆ ಆದ್ಮೇಲೆ. ಈ ಪಾಟಿ ಬುದ್ಧಿಯ ದುರ್ಬುದ್ಧಿಯ ನೀನು. ಓ ಏನ್ ಹೇಳ್ತಿ ಹೇಳ್ಕೊಟ್ಲ ಚಾಡಿಯ? ಮೊದ್ಲು ಭಾರಿ ಆಸೆ ಮಾಡ್ತಿದ್ದೆ ನೀನು, ಇತ್ತೀಚೆಗಂತುವೆ ಆ ಕಂಡ್ರೆ ಹಾಕಿಲ್ಲ ಮಾಲನ್ನ. ಅದೇ ಅಲ್ವಾ, ಅದಕ್ಕೆ ಬಂದ್ಮೇಲೆ ಆ, ಹೋಯ್ತು ಅಣ್ಣನ ಪ್ರೀತಿ ಅಂತವ ಸುಮ್ಮನೆ ಹೇಳಿದಾರ. ಅದಕ್ಕೆ ಬಂದ್ಮೇಲೆ ಎಲ್ಲ ಅಷ್ಟೇ. ನಾನು ಹಂಗ ಅನ್ಕೊಂಡಿದ್ದಿಲ್ಲ ಯಾಕಂತಕೋ. ನಿಮ್ಗೆಲ್ಲ ಹೋಲ್ಸ್ಕೊಂಡ್ರೆ ಅಣ್ಣ ಇಡ್ತೀನಿ ವಾಸಿ ಕಲ, ಅಣ್ಣ ಇಡ್ತೀನಿ ವಾಸಿ.
ವಾಸಿ ಇಲ್ದನೆ ಏನು ಪಾಲ್ ಬೇಡವಾ ಮಾಲೂನ್ಗೆ ಪಾಲು? ಅದಕ್ಕೆ ಕತೆ ಏನಾರು ಬುದ್ಧಿ ಎಲ್ಲ ನಮಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ ಕಣವ ನೀನು. ಆ, ಪಾಲಂತೂ ಕೊಡಕ್ಕೆ ಹೋಗ್ಬೇಡ. ಏನೋ ಕೊಡ್ತೀನಿ ಪಡ್ತೀನಿ ಅಂದರೆ ಒಂದು ಸೈಟ ಪೈಟ ಕೊಡು. ಹಿಂದ್ಗಡೆ ಇತ್ತಲ್ ಜಾಗದಲ್ಲ ಅದೊಂದು ಕೊಡು, ಕೊಟ್ರೆ ಅಷ್ಟೇ. ಅದು ಕೊಡೋದು ಹೆಚ್ಚೆಯ. ಕೊಡಂಗಿದ್ರೆ ಹಿಂದ್ಗಡೆ ಒಂದಿಷ್ಟು ಅಗಲ ಜಾಗದಲ್ಲ ಅದೊಂದು ಕೊಡು. ಅದು ಬಿಟ್ರೆ ಇನ್ನೇನು ಕೊಡ್ಬೇಡ, ಬೇಡ ಬಿಡು, ಅದು ಜಾಸ್ತಿ ಆಗ್ತದೆ. ಒಂದ್ ಎರಡು ಸಾವಿರ ಕೊಟ್ಬಿಡು ಸಾಕು ಕತೆ. ಇನ್ನೇನು ಕೊಟ್ಟಿ ನೀನು? ಈ ಕಾಲದಲ್ಲಿ ಯಾರ ಆಸ್ತಿ ಪಾಸ್ತಿ ಎಲ್ಲ ಕೊಡ್ತಾ ಕೂತ್ಕೊಂಡರು? ಯಾವ ಕಾಲದಲ್ಲಿ ಇದ್ದೀನಿ ನಿನ್ನುವೇ? ಎಲ್ಲ ನಿನ್ನಂಗೆ ತಾನೇ ನೀನೇನೋ ಆಸ್ತಿ ಇಸ್ಕೊ ಬಂದಿದೀಯ, ನೀನು ಪಾಲು ಇಸ್ಕೊ ಬಂದಿದೀಯಾ?
ಲೇ, ನಮ್ಮ ಅಪ್ಪನ ಮನೆಯವರು ನಿನ್ನಂಗ ಆಡ್ನಿಲ್ಲ, ನಮ್ಮ ಅಣ್ಣ ನಿನ್ನಂಗ ಆಡ್ನಿಲ್ಲ. ಬಂದಿದ ಅಷ್ಟ ಕುಂಕುಮ ಎಲ್ಲ ತಕೊಂಡು ಬಾ, ನಿನ್ ಪಾಲ ತಕೊಂಡು ಎಲ್ಲಾನು ಬಾ, ನಿನ್ ಪಾಲು ಏನ್ ಬಂದು ತಕೋ ಬಾ ಅಂತ ಬಂದಿದೆ. ನಾನ್ ತಕೊಳಕದ ಅಲ್ಲಿ ನೋಡ್ರಿ ಇರೋದೇ ಹಂಗ ಎಷ್ಟಾಗ್ಲ ಜಾಗ. ಮೂರ್ ಮಕ್ಳು ಮಡಿಕೊಂಡು ಹೆಣ್ಣು ಅವಳವ್ ನಾಲ್ಕು ಜನಕ್ಕೆ ಹಂಚ್ಕ ಕೂತ್ಕೊಂಡ್ರೆ ನನಗೂ ಹಂಚ್ಕ ಮಡಿಕೊಂಡ್ರೆ ಅವ್ನು ಏನ್ ಹಂಚ್ಕ ಉಂಡನು? ನನಗೊಂದ್ ಕಾಲ ಎಕರೆ, ಅವನಿಗೊಂದು ಒಂದು ಕಾಲ ಎಕರೆ ಬರ್ತದೆ. ಒಂದು ಕಾಲ ಎಕರೆಲಿ ಮನೆಯವ್ರಿಗೆಲ್ಲ ಹಂಚ್ಕ ಕೂತ್ಕೊಳಕದ ಅವನು? ಚೆನ್ನಾಗಿ ಮಾತಾಡ್ತಿದ್ದಿಕಲ್ಲ, ಏನಾರು ಆಗ್ಲಿ ನೀನು. ಓ ಏನ್ ನೀನು, ಏನ್ ನೀನು, ಏನು ನನ್ ಸಮ್ಮುಖ ಮಾತಾಡ್ತಾ ಕೂತಿದ್ಯಲ್ಲ? ನಮ್ಮಂಗೆ ಇದ್ಬಿಟ್ರೆ ಅಷ್ಟೇ, ನಮ್ಮ ಅಣ್ಣಂಗೆ ನೀನು ನೋಡ್ಕೊಬಿಟ್ರೆ ಮಾಲನ್ನ ನಿನ್ನ ಕಾಲಂಡಿ ಕಣ್ಣು ಬಿಡ್ತೀನಿ. ಯಾವತ್ತೇ ನಮ್ಮ ಅಣ್ಣ ನಿನ್ನಂಗೆ ಅಡ್ನಿರಕಲ್ಲ. ಮೊದ್ಲು ಹೆಂಗ್ ಪ್ರೀತಿ ಇಟ್ಟಿದ್ನೋ ಈಗಲೂ ಅದಕ್ಕಿಂತ ಹೆಚ್ಚಾಗೆ ಇಟ್ಟವನೆ. ತಂಗಿಗೆ ಬೇಡ ಅಂತಾನೆ. ಉಟ್ ಸ್ವಾರ್ಥಿ ಸ್ವಾರ್ಥ ಬುದ್ಧಿ ಕಲ್ತ್ಕೊಂಡಿದ್ದಕ್ಕಂತ ತಕೋ ನೀನು. ಒಬ್ನೇ ಬಾಳ್ಬೇಕು, ಒಬ್ನೇಗೆ ಮುಟ್ಬೇಕು, ಒಬ್ನೇ ತಿಂದಿ ಹುಂಡಿ ಸಾಯ್ಬೇಕು ಅಂತ.
ನೋಡು ರವಿ, ಸುಮ್ಮನೆ ನೀನು ಹಿಂಗೆಲ್ಲ ಆಡಕ್ ಹೋಗ್ಬೇಡ. ಈಗೇನು ಇನ್ನು ಪಾಲ ಆಗಿಲ್ಲ, ಇನ್ನು ನಮ್ಮ ಹೆಸರುಗೆಲ್ಲ ಮಾಡಿಸ್ಕೊಂಡಿಲ್ಲ. ಈಗೆಂತ ಮಾತು, ಅಲ್ಲಿಗಂಟ ಸುಮ್ಮನಿರು. ಏನು ಈಗಲೇ ಮಾಡ್ಕೊಟ್ಬಿಟ್ಟವ ಪಾಲ್? ಈ ಪಾಲ ಹಾ ಈಗಲೇ ಕೊಟ್ಬಿಟ್ಟವ?
ಅವ ಈಗಲೇ ಕೊಡ್ಲಿ ಆಗ್ಲೇ ಕೊಡ್ಲಿ, ಕೊಡಬೇಡಿ ಅಂತ ನಾನು ಹೇಳ್ತಿರೋದು. ಈಗ ಕೊಟ್ಟವ ನಾಳೆ ಕೊಟ್ಟವ ಅಂತ ಕೂತಿದ್ಯಲ್ಲ ನೀನು.
ಅಲ್ಲಕಲ್ಲ, ಕುಳ್ಳುನ್ಗೇನೋ ಮಾಲೆ ಹೆಸರು ಬರ್ಕೊಟ್ರುವೆ, ಅವನೇನುವೆ ಕುಳ್ಳ ಏನು ಮಾಡಕ್ಕಿಲ್ಲ ಕಂತಕೋ, ನೀನೇ ಮಾಡುವೆ. ಅವ್ರ ಕಷ್ಟ ಸುಖ ಬಂದಾಗ ಅವ್ರು ಅಲ್ವಾ ಅವ್ರಿಗೆ ಬಿಟ್ಕೊಡುವೆ ಅಷ್ಟೇ. ಅದಕ್ಕೆ ಯಾಕಂಗ ಆಡ್ತಿದ್ದಿ? ಏನ್ ಕುಳ್ಳ ಬಂದ್ಬಿಟ್ಟು ಮಾಡ್ಕೊಂಡು ಉಂಡನ ಬೇಡ ಅಂತಾನೆ. ಏ ಅದಕ್ಕೆ ಯಾಕಂಗ ಆಡಿ ನೀನು? ಮಾಲಿನ ಹೆಸರು ಮಾಡ್ಕೊಟ್ಟಿರದ, ಬೇಕಾದಾಗ ಅವ್ರು ತಕೊಳ್ಳಿ, ಅಲ್ಲಿಗಂಟ ನೀನೇ ಮಾಡ್ಕೊಬಿಡ್ನು. ನಾನು ಹಂಗೆ ಯೋಚನೆ ಮಾಡಿರೋದು, ನಿಮ್ಮ ಅಪ್ಪನೂ ಹಂಗೆ ಯೋಚನೆ ಮಾಡಿರೋದು. ನೀನ್ ಯಾಕಂಗ ಆಡ್ತಾ ಇದ್ದೀಯ ನೀನು?
ಹ್ಞೂ, ಹಣೆ ಬರ ಬಂದದೆ, ಹಣೆ ಬರ. ನಮ್ಮ ಆಸ್ತಿ ನಮ್ಮನೆ ನಮ್ಮ ಬದುಕಟ ಎಲ್ಲ ಕೊಟ್ಬಿಟ್ಟು ಹಾ ಭಿಕ್ಷೆ ಬೇಡಕ್ ಹೋಗ್ತೀನಿ ನಾನು. ಕೊಡಪ್ಪ ಹೊಲ ಮನೆಯ ಅಂತ. ಚೆನ್ನಾಗದ ಇದೊಳೆ ಕಣವ, ಇದು ಚೆನ್ನಾಗಿರೋದು ಏನಾರು ಆಗ್ಲಿ. ಅಲ್ಲ, ನಿನ್ಗೆ ಯಾಕೆ ಈ ಬುದ್ಧಿ ಬಂತು?
ನೋಡು ರವಿ, ಈಗಲೇ ಏಸಿ ಯಾತಕ್ಕೆ ಮಾತಾಡಿ ನೀನು? ಈ ಥರ ಅಂತ ಅನ್ಕೊಂತಿದ್ದಿಲ್ಲ ನಾನು. ಈ ವಿಚಾರ ಹೇಳಿದ್ರೆ ರವಿ ಈ ಥರ ಆಡ್ತಾನೆ ಅಂತ ಅನ್ಕೊಂತಿದ್ದಿಲ್ಲ. ತಂಗಿಗೆ ಕೊಡ್ತಾನೆ ಅಂದ್ರೆ ಇದೇನು ಈ ಥರ ಬುದ್ಧಿಯಾ? ಹೊಟ್ಟೆ ಕಿಚ್ಚು ಬುದ್ಧಿ ಕಲಿಬಾರ್ದು ಕಣ್ ರವಿ. ದೇವರು ಉದ್ಧಾರ ಮಾಡಕ್ಕಿಲ್ಲ. ಅವಳುವೆ ನಮ್ಮನೇಲಿ ಹುಟ್ಟಿ ಬೆಳೆದು ಹೋಗಿರೋಳು, ನಮ್ಮನೆ ಬೆಳೆದಿರೋ ಜ್ಯೋತಿ ಅವಳು. ಹೆಣ್ಮಕ್ಳು ಅನ್ಕೊಂಡ್ರೆ ಏನು ಅನ್ಕೊಂಡಿದ್ದೀನಿ ನೀನು? ಅವಳುವೆ ನಿನ್ನಂಗೆ ತಾನೆ, ನನ್ನ ಹೊಟ್ಟೆಲೆ ತಾನೆ ಅವಳು ಹುಟ್ಟಿರೋದು, ನೀನು ನನ್ನ ಹೊಟ್ಟೆಲ್ ತಾನೆ ಹುಟ್ಟಿರೋದು. ಇನ್ನೊಬ್ಬ ಗಂಡು ಮಗ ಆಗಿದ್ರೆ ಪಾಲ್ ಕೊಡ್ತಿತ್ತಿಲ್ವಾ, ಮುಡ್ತಿತ್ತಿಲ್ವಾ? ಹಂಗೆ ತಾನೆ? ಅದ್ ಯಾಕಂಗ್ ಬುದ್ಧಿ ಕಲ್ತಿದ್ದಿ ನೀನು? ಮದ್ವೆ ಸಾಲ್ವಾ ನಿನ್ ಕೈಲಿ ತೀರ್ಸುದ್ವಾ, ನಿನ್ ಕೈಲಿ ಮಟ್ಟಿಸುದ್ವಾ? ಹೇಳು ನೀನು. ಏನೋ ಮದ್ವೆ ಮಾಡ್ಬೇಕಾಯ್ತು, ಮಾಡ್ದು ಆಸ್ತಿ ಇದೆ ಪಾಲ್ ಕೊಡ್ಬೇಕಂತಕೋ. ಆಸ್ತಿ ಪಾಲ ಏನು ನಮ್ಮ ಕೈಯಿಂದ ಹಾಕೊಡ್ತಾ ಇಲ್ಲ ಕಣಪ್ಪ. ನಿಮ್ ತಾತನ ಆಸ್ತಿ ಅದನ್ನ ಪಾಲ್ ಕೊಡ್ತಿರೋದು. ನಿಮ್ಮ ಅಪ್ಪನು ನಾನುವೇ ಗೈದಿರೋ ಕಾಸದಲ್ಲ, ಅದ್ರಲ್ಲೇ ಅವ್ರಿಗೆ ಮದ್ವೆ ಮಾಡಿ ಕಳ್ಸಿರೋದು. ಮಗಳಾಗಿ ಮದ್ವೆ ಮಾಡಿವಿ ನಾವು, ದುಡಿದ್ಬಿಟ್ಟು ಗೈದ್ಬಿಟ್ಟು. ನಿಮ್ ತಾತನ ಆಸ್ತಿನ ಪಾಲ್ ಕೊಡ್ತಾ ಇವಿ, ಅದ್ರಲ್ಲಿ ಏನಿರೋದು? ಏನ್ ನಿನ್ ಮದ್ವೆ ಮಾಡಿಲ್ವಾ ನಾವು? ಹ? ಓ, ಮದ್ವೆಗಿದ್ರೆ ಎಲ್ಲ ಲೆಕ್ಕ ಹಾಕಬಿಟ್ಟ. ಯಾಕೆ ನಿನ್ಗೂ ಜೋರಾಗೆ ಮದ್ವೆ ಮಾಡ್ಲಿಲ್ವಾ? ಅವ್ರೇನೋ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಟ್ರು ಇಲ್ಲ ಅಂತಲ್ಲ, ನಾವು ಕರ್ನಾರೆ ಮಾಡ್ಲಿಲ್ವಾ ಡಾಮ್ ಡೂಮ್ ಅಂತ? ಏನು ಹತ್ತು ಪೈಸೆ ಇಪ್ಪತ್ತು ಪೈಸೆ ಕದದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಮಾಡಿವಿ, ಒಡವೆ ಪಡ್ವೆ ಎಲ್ಲ ಮಾಡ್ತೀವಿ ನಿನಗುವೆ ನಿನ್ ಹೆಡ್ತಿಗುವೆ. ಮಾತಾಡೋ ಚಂದ ನೋಡಿ ಹೆಂಗ್ ಮಾತಾಡೋನು.
ಅಲ್ಲ ಕಣವ, ಹಿಂಗ್ ಮಾತಾಡ್ತಾ ಕೂತಿದ್ದೀನಿ ನೀನು. ಸಂಪಾದನೆ ಮಾಡ್ಬಿಟ್ಟು ದುಡ್ಡು ಹಂಗ್ ಮಾಡ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು ಅಂತ. ನೀನು ಒಬ್ನೇ ಅಪ್ಪನ್ ನೀನು ಇಬ್ಬರೇ ಮಾಡ್ಬಿಟ್ಟಿಯಾ? ಹಂಗಾರೆ ನಾನು ಏನು ಮಾಡೇ ಇಲ್ಲ.
ಅಂದವ್ರು ಯಾರ್ಲ ಈಗ ಮಾಡಿಲ್ಲ ಅಂತ ಸುಮ್ಮನೆ ತಲೆ ತಿನ್ಬೇಡ. ಆ, ಮೊದ್ಲು ಹೆಸ್ರಿಗಾಗ್ಲಿ ಆಮೇಲೆ ನೋಡಕಾಯ್ತದ ಬಿಡು.
ಏ, ಸರಿ ಸರಿ ಕಂತಾಕೋ, ನಾನು ನೋಡ್ತೀನಿ ಹೆಂಗ್ ಕೊಟ್ಬಿಟ್ಟಿರಿ ಅಂತ.
ಏ, ಅದ್ ಎಲ್ಲಿಗೆ ಹೋಯ್ತಾ ನೀನು? ಇಂಥ ಬುದ್ಧಿ ಕಲ್ತ್ಕೊಬಿಟ್ರೆ ಅದೇ ಯಾತಕ್ಕೆ ಈ ತರ ಬುದ್ಧಿ ಕಲ್ತ್ಕೊಂಡಿದ್ದನು? ಮನೆ ಹಾಳು ಬುದ್ಧಿಯ. ಏ ಒಸಿ ಕೋಪತ್ತದ ನನಗಂತುವೆ. ಹಂಗೆ ಸೇರಿಸಿ ಬಾರಿಸ್ಬಿಡೋಣ ಅನ್ನಂಗೆ ಆಗೈತೆ ಕೂತದೆ ನನಗೆ. ಕೊಡ್ಬೇಡ್ದಂತೆ ಪಾಲ. ಹಿಂಗೆ ಎಗ್ರಾಡೋನು ಮನೆಗೆ ಸೇರ್ಸಣ ನನ್ನ ಮಗಳನ್ನ? ಮನೆಗೆ ಪಾಲ್ ಕೊಡ್ತೀನಿ ಕಂತ ತಕೊಳ್ಳಿ, ಹೆಂಗಾರು ಹಿಗ್ರಕೊಳ್ಳಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.